ನಿಮ್ಮ ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ವಸ್ತು ನೋಡಿದ ಮೇಲೆ ಕೆಲಸ ನಾಪ್ಕ ಆಗೋದು ಯಾರಿಗೆ? ಅಂದರೆ ಪರ್ಕೆ ನೋಡಿದ ತಕ್ಷಣ ಅಯ್ಯೋ ಗುಡಿಸ್ಬೇಕು ಅನ್ನೋದು, ಅಥವಾ ಬಿಲ್ ನೋಡಿದಾಗ ಅಯ್ಯೋ ಇದನ್ನ ಕಟ್ಟೇ ಇಲ್ಲ ಅನ್ನೋದು ಯಾರು? ವಾ, ಏನ್ ಸಿಂಕು, ಏನ್ ಈ ಥರ ಮಾಡ್ತಾರೆ ಇವ್ರ ಮನೇಲಿ?
ಅಂದರೆ ಎಲ್ಲನೂ ಅಷ್ಟೇ, ನೆನ್ಪಿಸ್ಬೇಕು ಎಲ್ಲನೂ.
ಹ್ಞೂ
ಅವ್ರಾಗ ಅವ್ರು ಏನೂ ನೆನ್ಪಿಸ್ಕೊಳ್ಳಲ್ಲ. ಅದೇನಾದರೂ ಇದ್ದಾಗ ಓ ಮಾಡಬೇಕಾಗಿತ್ತು ಹಾಗೆ.
ಹಾಂ
ಇವಾಗ ಮಗು ನೋಡ್ತಿದ್ರು ಅಷ್ಟೇ, ಅವಳಿಗೆ ಬಟ್ಟೆ ಹಾಕ್ಬೇಕಾ ಅಂತ ಕೇಳ್ತಾರೆ, ಆ ಥರ.
ಸರ್, ಮಗು ಬಟ್ಟೆ ಹಾಕಿದೆ ಹೆಂಗೆ ಸರ್? ಹಂಗೆ ಬಿಟ್ಬಿಡೋದ ಮಗುನ ನಾವು? ಹಾಂ, ಪಾಪ ಮಗು ಬಟ್ಟೆ ಚಳಿ ಆಗಲ್ವಾ?
ಇಲ್ಲ ಮೇಡಮ್, ನಾನು ಫ್ರೀ ಇದ್ದಾಗ ಹಾಕ್ತೀನಿ.
ಅದು ಹೇಳು.
ಓ, ನೀವು ಫ್ರೀ ಇದ್ದಾಗ ಮಗುಗೆ ಬಟ್ಟೆ ಹಾಕ್ತೀರ? ವಾ, ಏನ್ ಕಾನ್ಸೆಪ್ಟ್ ಅಂದ್ರೆ ಅಪ್ಪ ಫ್ರೀ ಇದ್ದಾಗ ಮಗುಗ್ ಬಟ್ಟೆ, ಇಲ್ದೇ ಪಾಪ ಮಗು ಅದ್ನಂಗ ಸ್ವಾಮಿ ಥರನೇ ಓಡಾಡ್ತಾ ಇರ್ಬೇಕು ಅಲ್ವಾ? ಸೊ ಹೇಳಿ ಹೇಳಿ ಕೆಲಸ ಮಾಡಿಸ್ಬೇಕು, ತಕ್ಷಣ ಏನು ಮಾಡೋದಿಲ್ಲ.
ಹ್ಞೂ ಇಲ್ಲ.
ಹ್ಮ್, ಒಳ್ಳೆ ರೆಪ್ಯುಟೇಷನ್ ಇದೆ ನಿಮ್ದು ಸುನಿಲ್. ಓಕೆ, ಇವಾಗ ನಿಮ್ಮ ಮುಂದಿನ ಪ್ರಶ್ನೆ. ಹ್ಮ್, ಬೈಯೋದೆಲ್ಲ ಬೈದ್ಬಿಡೋದು, ಬೈಕ್ ಬಂದಂಗೆ ಕೋಪ ಮಾಡ್ಕೊಂಬಿಡೋದು, ಆಮೇಲೆ ಬಂದು ಪೂಸಿ ಹೊಡೆಯೋದು, ಸಮಾಧಾನ ಮಾಡೋದು ಯಾರು?
ಓಕೆ.
ನನಗೆ ಈ ಉತ್ತರ ಇಷ್ಟ ಆಯ್ತು, ಚೆನ್ನಾಗಿ. ರೂಪಾ, ಇದೇನಿದು ಏನಿದು ಡಿಫ್ರೆಂಟ್ ಡಿಫ್ರೆಂಟ್ ಬೊಬ್ಬೆ ಬಂದಿದೆ ಯಾಕೆ?
ಅವ್ರೇನು ಪೂಸಿ ಹೊಡಿಯಲ್ಲ, ನಾನೇ ಪೂಸಿ ಹೊಡಿಬೇಕು.
ಹೌದಾ? ಮತ್ತೆ ನೋಡಿ ಅವ್ರು ಹೇಳ್ತಿದ್ದಾರೆ ಅವರೇ ಪೂಸಿ ಹೊಡೆಯೋದಂತೆ.
ಬೈಯೋದು ನಾನೇ, ಪೂಸಿ ಹೊಡಿಯೋದು ನಾನೇ.
ಏನ್ ಸರ್
ಇಲ್ಲ ಮೇಡಮ್, ಕೋಪ ಮಾಡ್ಕೊಂಡಾಗೆಲ್ಲ ನಾನೇ ಜಾಸ್ತಿ ಸಮಾಧಾನ ಮಾಡೋದು.
ನೀವೇನ ಸಾರಿ ಕಣೆ ರೂಪಾ, ಗೊತ್ತಾಗ್ಲಿಲ್ಲ ಬಿಟ್ಬಿಡೆ ರೂಪಾ, ನಿಮ್ಮ ತಮ್ಮಯ್ಯ ನಿಮ್ಮ ಅಮ್ಮಂಗೆ ಹೇಳ್ಬೇಡ ಕಣೆ ರೂಪಾ.
ಹಾಂ
ನೀವೇನ ಪೂಸಿ ಹೊಡಿಯೋದು?
ಹಾಂ,
ಏನಂತ ಪೂಸಿ ಹೊಡಿತೀರಾ ಹೇಳಿ?
ಆಯಿತು, ನನ್ನಿಂದ ತಪ್ಪಾಯಿತು, ಸಾರಿ ಅಂತಂದ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು.
ಪಾಪ ನಿಮ್ಮ ತಪ್ಪಿಲ್ದರೂ ಒಪ್ಕೊಂಡ್ಬಿಡ್ತೀರಾ ನೀವು?
ಹಾಂ, ಸಮ್ಟೈಮ್ಸ್ ಒಪ್ಕೊಂಡಿದ್ದೀನಿ ಮೇಡಮ್.
ಅಯ್ಯೋ, ಏನು ಮಾಡೋಕ್ಕಲ್ಲ ಸರ್, ಅದೇ ಮದುವೆ. ಏನ್ರಿ ನೀವು ಪೂಸಿ ಹೊಡಿತೀರಾ?
ಹೌದು, ನಾನೇ ಪೂಸಿ ಹೊಡೋದು.
ಏ ಯಾ ಸರಿ, ನೀವು ಯಾವ
ಒಂದೊಂದು ದಿನ ಆದ್ರೂ ಮಾತಾಡಲ್ಲ. ಅವಾಗ ನಾನೇ ಹೋಗಿ ಆಯ್ತು ಬಿಡಪ್ಪ ನಂದೇ ತಪ್ಪಾಯ್ತು ಅಂತ ನಾನು ಎಷ್ಟೊಂದು ಸತಿ ಕೇಳಿದ್ದೀನಿ.
ನಿಮ್ಗಳ ಪ್ರಕಾರ ಯಾರು ಸಾರಿ ಹೇಳೋದು, ಒಪ್ ಒಪ್ಕೊಳ್ಳೋದು? ಒಂದು ಎರಡು ಮೂರು. ಸುನಿಲಿಗೆ ಮೂರೇ ಜನ. ಏನು ಸರ್ ಇದು? ಸರ್ ನಿಮಗೆ ಮೂರೇ ಓಟು ಸರ್.
ಅಲ್ಲ, ಇವ್ ಇವ್ರ್ಯಾರು ಇರಲ್ವಲ್ಲ ಮೇಡಮ್, ಗೊತ್ತಿರಲ್ಲ ಅಷ್ಟೇ.
ಅಂದರೆ ನೋಡಿ ಅವ್ರು ಎಷ್ಟು ಕತೆ ಕಟ್ಟಿದ್ದಾರೆ ಅಂತ, ಇವರೆಲ್ಲ ಅದನ್ನ ನಂಬಿಟ್ಟಿದ್ದಾರೆ ಸರ್.
ರಿಯಾಲಿಟಿ ಮ್ಯಾಮ್, ನೋಡೋದನ್ನೇ ಹೇಳ್ತಾರೆ.
ಅಂದರೆ ನಿಮ್ಗೆ ಎಷ್ಟು ಬೋರ್ಡ್? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಓಟ್ ಬಿದ್ದಿದೆ ಸರ್ ಅವ್ರಿಗೆ.
ಹ್ಮ್.
ನಿಮಗೆ ಬರೀ ಮೂರೇ ಮೂರು ಓಟು ಅಂದರೆ ನೀವು ಸೋತೋಗ್ಬಿಟ್ರಿ.
ಸೋಲ್ಲೇಬೇಕಲ್ಲ.
ಅದು ಕರೆಕ್ಟು. ಪಾಪ ನೋಡಿ, ಅಲ್ಲೂ ಸೋತ್ರಿ ಇಲ್ಲೂ ಸೋತ್ರಲ್ಲ ಸರ್ ನೀವು. ಆದರೂ ನಿಮ್ಮನ್ನು ಗೆಲ್ಲಿಸ್ತೀನಿ ಸರ್ ನಾನು. ಒಂದು ರೊಮ್ಯಾಂಟಿಕ್ ಹಾಡು ಹಾಕ್ಸ್ತೀನಿ, ಡ್ಯಾನ್ಸ್ ಮಾಡ್ತಾ ಅವ್ರಿಗೆ ಮೂರು ಮುತ್ತು ಕೊಟ್ಬಿಡಿ ಸರ್ ನೀವು, ಅಲ್ವಾ? ಗೆದ್ರಿ ತಾನೇ ಅವಾಗಲ್ಲಿ, ಸೋತು ಗೆದ್ದವರು ನೀವು.
ಹಾಂ ಹ್ಞೂ ಹಾಂ.
ಏನಂತೀರಾ? ಒಂದೊಳ್ಳೆ ರೊಮ್ಯಾಂಟಿಕ್ ಹಾಡನ್ನ ಪ್ಲೇ ಮಾಡ್ರಪ್ಪ.
ರೂಪಸಿ ಸುಮ್ಮನೆ ಹೇಗಿರಲಿ ನಿನ್ನನೆ ನೋಡುತ್ತ ಕೂತು, ಕೋಪಿಸಿಕೊಳ್ಳದೆ ಜ್ಞಾಪಿಸು ನೀ ಮರೆತರೆ ಮುಂದಿನ ಮಾತು. ಇಶಾರೆಯ ನೀ ನೀಡು ಹುಷಾರಾಗುವೆ ನನಗಾಗುವ.
ಜಗಳ ಆಗಿ ಬೈದ ಮೇಲೆ ಸಮಾಧಾನ ಮಾಡೋಕ್ಕೆ ಬರೋದು ಫಸ್ಟ್ ಯಾರು? ಅದನ್ನ ನೋಡ್ಕೊಂಡು ಇಡಬಾರ್ದು ಸರ್.
ಇಲ್ಲ ಇಲ್ಲ ಇಲ್ಲ, ಅದು ಒಪ್ಕೋತೀನಿ ಬಿಡಿ.
ನೀವೇನಾ?
ಆಬ್ವಿಯಸ್ಲಿ
ಇವ್ರು ತಪ್ಪಿದ್ರು ನೀವೇ ಹೋಗ್ತೀರಾ? ಯಾಕೆ ಅರ್ಚನಾ?
ಅದೇ ರೂಢಿ ಮಾಡಿಬಿಟ್ಟೆ ಫಸ್ಟಿಂದ.
ಏ ಮತ್ತೆ ಸ್ವಲ್ಪ ದೃಢವಾಗಿ ನಿಲ್ಬೇಕಿತ್ತು ನೀವು.
ಮೊದಲು ಗೊತ್ತಿರ್ಲಿಲ್ವಲ್ಲ, ಅದೇ ಫಸ್ಟ್ ಗೊತ್ತಿರ್ಲಿಲ್ವಲ್ಲ.
ಹಾಂ, ಹಂಗೆ ಹೆಂಗೆ ಹೆಂಗೆ ಪುಸ್ಲಾಯಿಸ್ತೀರಾ ಅವ್ರನ್ನ? ಅಂದ್ರೆ ಏನಂತ ಹೇಳಿ ಅಲ್ವಾ?
ಅದು ಇಂಪಾರ್ಟೆಂಟ್ ಕ್ವಶನ್, ಅದು ಅದು ಇಂಪಾರ್ಟೆಂಟ್.
ನಾವು ಕಲ್ತ್ಕೋಬೇಕಲ್ವಾ?
ಎಕ್ಸಾಕ್ಟ್ಲಿ.
ಹೆಂಗೆ ಒಪ್ಪಿಸ್ತೀರಾ ಹೆಂಗೆ ಅವ್ರನ್ನ?
ಏನಿಲ್ಲ, ಇವಾಗ ಇವಾಗ ಆಯ್ತು ಮಾತಾಡಿದ್ದೆಲ್ಲ ಬಿಟ್ಬಿಡಿ, ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕು ಅದನ್ನ ಮಾಡೋಣ, ಆರಾಮಾಗಿರಿ.
ಸ್ವಲ್ಪ ಟೋನ್ ಬೇರೆ ಇರುತ್ತೆ ಅಷ್ಟೇ. ಹಾಂ,
ಹೆಂಗೆ ಸರ್? ಕಮಾನ್ ಸರ್, ನೀವಿವಾಗ ಅರ್ಚನಾ ಹೇಳಿ.
ಇವಾಗ ಆಯಿತು, ಏನಿವಾಗ ಸಮಾಧಾನ ಮಾಡ್ಕೋತೀರಾ ಅಂತ ಹೇಳಲ್ಲ ಪಾಪ.
ಅದು ಸಮಾಧಾನ ಮಾಡೋದು, ಅದು ಅದೇ ಜಗಳಕ್ಕೆ ನಾಂದಿ ಥರ ಇದೆ ಒಳ್ಳೆ.
ಹಂಗೆ ಹೇಳಲ್ಲ,
ಅದ ನಾನು ಮಾತಾಡೋದು ಅವ್ರಿಗೆ ಆ ಥರ ಕೇಳಿಸುತ್ತೆ ಅಷ್ಟೆ.
ಇರ್ಬೋದು, ಅದು ಇರ್ಬೋದು. ನಾ ಅವ್ರು ತಪ್ಪಿಲ್ಲ, ನಮ್ಮದೇ ಕೇಳಿಸೋದು ಹಂಗೆ.
ಪಾಪ ನೀವು ಕೋಲೆ ಬಸ್ಸು ಆಗ್ಬಿಟ್ಟಿದ್ದೀರಲ್ಲ ಸರ್, ಎಲ್ಲದಕ್ಕೂ ಹ್ಞೂ ಅಂತಾರೆ ಹರಿಯವರು. ಕರೆಕ್ಟಾ? ಇವರೇನ ಸಾರಿ ಹೇಳೋದು? ಹಾಂ, ಹೌದಾ? ಓಕೆ ಸರಿ, ಓಕೆ ತಗೊಳ್ಳಿ ಗೊಂಬೆ. ಓಕೆ, ನಿಮ್ಮ ಮುಂದಿನ ಪ್ರಶ್ನೆ, ಯಾವುದೇ ವಿಷಯ ಆಗಿರಲಿ ಲೇಟಾಗಿ ರಿಪ್ಲೈ ಮಾಡೋದು, ಉತ್ತರ ಕೊಡೋದು ಯಾರು? ಹರಿಯವರೇ, ಯಾಕೆ ಅರ್ಚನಾ?
ಅವ್ರದ್ದು ತುಂಬ ಕಾಂಟ್ಯಾಕ್ಟ್ಸ್ ಇರ್ತದೆ, ಫೋನಲ್ಲಿ ಇರ್ತಾರೆ, ಸೀರಿಯಲ್ನಲ್ಲಿ ಇರ್ತಾರೆ, ಇದಿರ್ತಾರೆ. ಕೇಳಿದಾಗ ಹೌದಾ ನೀವು ಕೇಳಿದ್ರಾ ಅಂತ ಕೇಳಿಬಿಡ್ತಾರೆ, ಹಂಗಿರುತ್ತೆ. ಸೊ ರೆಸ್ಪಾನ್ಸ್ ಬಂದಿರಲ್ಲ. ಮೂರು ಸರಿ ಹೇಳಿದ್ದೀನಿ, ಬಡ್ಸು ಸಾರು ಬಡ್ಸು ಅಥವಾ ಇದು ಹೆಂಗೆ ಅಂತ ಕೇಳಿದ್ದೀನಿ, ಹೇಳಿ ನಂಗೆ ನಿಜವಾಗ್ಲೂ ಹೇಳಿಲ್ಲ ಅಂತ. ನಾವು ಮಾಡ್ತೀವಿ, ಆಗ ವರ್ಕಲ್ಲಿದ್ದಾಗ ನಾವು ಬೇರೆ ಕಾಂಟ್ಯಾಕ್ಟ್ಸ್ ಇರುತ್ತೆ, ಕೇಳಿಸ್ಕೊಳ್ಳೋದೇ ಇಲ್ಲ, ಅದು ಇದೆ.
ಕರೆಕ್ಟ್. ಹಾಂ,
ಬಟ್ ಇವರು ಇದರಲ್ಲೇ ಇದ್ದಾಗ್ಲೂ ಬಡಿಸ್ತಿರ್ಬೇಕಾದ್ರೂ ಬಡ್ಸು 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 ಅಂತಂದ್ರೂ ಬ್ಯುಸಿ ಇರ್ತಾರೆ.
ಓ ಮಾ, ಅಂದರೆ ಅದೇ ಕೆಲಸ ಮಾಡ್ತಿದ್ರು ಡಿಸ್ಟ್ರಾಕ್ಟ್ ಆಗಿಬಿಡುತ್ತೆ ಆ ಥರ.
ಹಾಂ ಹಾಂ ಅಷ್ಟೆ.
ನೀವು ಯಾಕೆ ಪಾಪ ಇವ್ರನ್ನ ಹರಿನ್ ಕೂರಿಸಿದ್ದೀರಾ ಅಲ್ಲಿ?
ಯಾವಾಗ ಏನು ಕೇಳಿದ್ರು ಲ್ಯಾಪ್ಟಾಪು ಮೊಬೈಲಲ್ಲಿ ಇರ್ತಾರೆ.
ಹ್ಞೂ
ಏನಾದರೂ ಕೇಳಿದಾಗ ಆ ವಿಷ ನೀನು ಹೇಳ್ದಾ, ಹೌದಾ, ನೀನು ಇದನ್ನು ಕೇಳ್ದಾ ಅಂತಾರೆ. ಏನಾದರೂ ರಿಪ್ಲೈ ಬೇಕೋ, ಇದನ್ನು ಇಂಪಾರ್ಟೆಂಟಾಗಿ ಮಾಡಿ ಅಂತ ಹೇಳಿದ್ರೆ ಅವಾಗ ರಿಪ್ಲೈ ಮಾಡಲ್ಲ, ಸುಮ್ಮನೆ ಇದ್ಬಿಡ್ತಾರೆ.
ಹಾಂ,
ಆಮೇಲೆ ಎಷ್ಟೊತ್ತಾದ್ಮೇಲೆ ನೀವೇನು ಹೇಳಿಲ್ಲ ಅಂದರೆ ಆವಾಗಲೇ ಹೇಳಿದ್ನಲ್ಲ ಅಂತಾರೆ.
ಇಬ್ಬರೂ ರಿಪ್ಲೈ ಮಾಡ್ತಾ ಇಲ್ಲ, ಇಬ್ರದ್ದು ಲೇಟ್ ರೆಸ್ಪಾನ್ಸು, ಆದರೂ ಇಪ್ಪತ್ತು ವರ್ಷ ಸಂಸಾರ ನಡೆದಿದೆ.
ಅಲ್ಲ, ಅದಕ್ಕೆ ಸಂಸಾರ ನಡೆದಿರೋದು.
ಹೆಂಗೆ ಅಂದರೆ ಕನ್ಫ್ಯೂಷನ್ನಲ್ಲೇನೆ
ಅಲ್ಲಲ್ಲ, ಲೇಟು ಇದೇನು ಮಾಡೋಕ್ಕಾಗಲ್ಲ, ಲೇಟೇ ರೆಸ್ಪಾನ್ಸ್ ಅಂದ್ಬಿಟ್ಟು ಹಾಗೆ ಮಾಡ್ಕೊತಾ ಇದ್ದೀವಿ.
ಹಂಗೆ. ಹಾಂ, ನಿಮ್ಮೆಲ್ಲರ ಪ್ರಕಾರ ಯಾರು ಲೇಟ್ ರೆಸ್ಪಾನ್ಸ್, ಅರ್ಚನಾನ ಅಥವಾ ಹರಿಯವರ? ಓ ಓ ಒಂದು ಡಿಸೈಡ್ ಮಾಡಿ, ಹಿಂಗೆಲ್ಲ ಇಟ್ಕೋಬಾರ್ದು. ಜಾಸ್ತಿ ಹರಿಗೆ ಬಂದಿದೆ ಆ್ಯಕ್ಚುಲಿ. ಪರವಾಗಿಲ್ಲ ಅಂದರೆ.
ಅಲ್ಲ, ಅದೆಲ್ಲ ಬಾಟ್ ವೋಟ್ಸ್, ಯಾಕಂದ್ರೆ ತುಂಬ ಜನ ನನ್ನ ಬಗ್ಗೆ ಗೊತ್ತೇ ಇಲ್ಲ, ಆದರೂ ವೋಟ್ ಮಾಡ್ತಿದ್ದಾರೆ.
ಹ್ಞೂ, ಯಾರು?
ಅವ್ರ ಫ್ರೆಂಡ್ಸ್ ಕಳ್ಸೋದು.
ಓ ಹಂಗ,
ಮೇಡಮ್, ನಮಗೆ ಗೊತ್ತಿಲ್ಲ ಅಂತಿಲ್ಲ ಮೇಡಮ್, ನಾವು ಫ್ರೆ ಯೋಗ ಫ್ರೆಂಡ್ಸ್ ನಾವೆಲ್ಲಾನು. ಸೊ ನಾವು ಫ್ಯಾಮ್ಲಿ ಬಗ್ಗೆನೂ ಮಾತಾಡ್ತಿರ್ತೀವಿ.
ಅಂದ್ರೆ ಇವ್ರು ಇರಕ್ಕಿಲ್ಲ ಅಂತ.
ಸೊ ನಮ್ಮ ಗಂಡಂದಿರ ಬಗ್ಗೆನೂ ಅವಳು ಹೇಳ್ತಿರ್ತಾಳೆ, ನಾವು ಹೇಳಿರ್ತೀವಿ. ಅವ್ರಿಗೆ ಗೊತ್ತಿಲ್ಲ ಅಂತ ನಾವು ಬಂದು ನೋಡ್ಲಿಕ್ಕಾಗುತ್ತಾ?
ಬಟ್ ನೋಡಿಲ್ಲ.
ಮನೆಯಲ್ಲಿ ಕೇಳೋದು ಕೇಳಿಸ್ಕೊತೀವಿ.
ಅವ್ರಿಗೆ ಆ ನೆಟ್ವರ್ಕಿಂಗ್ ಗೊತ್ತಿಲ್ಲ ಅಮ್ಮ.
ಹಾಂ.
ಹೆಂಗಸರು ಬಂದು ನೋಡಿ ಪ್ರಮಾ ಹಾ ನೋಡಿ ಪ್ರಮಾಣಿಸೋ ಅವಶ್ಯಕತೆ ಇಲ್ಲ.
ಟೆಲಿಪತಿ.
ಯಾರೋ ಒಬ್ರು ಹೇಳಿದ್ರು ಅಂದ್ರೆ ನಂಬಿಡ್ತೀವಿ ನಾವು. ಯಾಕಂದ್ರೆ ನಮ್ಮನೇಲೂ ಅದೇ ನಡೀತಿರುತ್ತಲ್ಲ, ಅಯ್ಯೋ ನಿಮ್ಮ ಮನೇಲೂ ಹಂಗೇನೇನ್ರಿ ಅಂತ ಸುಮ್ಮನೆ ಆಗ್ಬಿಡ್ತೀವಿ.
ಕರೆಕ್ಟ್.
ಅದಕ್ಕೋಸ್ಕರ. Okay, super. ಈ ಮನೆಯಲ್ಲಿ ಎಲ್ಲವನ್ನ ಸಹಿಸ್ಕೊಳ್ಳೋ ಅಂತಹ ವಿಷಕಂಠ ಯಾರು? ಏನೇ ಆದ್ರೂ ಓಕೆ ಓಕೆ ಬರ್ಲಿ ಬರ್ಲಿ ಅಂತ ಯಾರು ಒಪ್ಕೊಳ್ತಾ ಹೋಗೋದು? ಇಬ್ರು ಅವ್ರವ್ರದ್ದು ಗಂಟೆ ಅವ್ರವ್ರು ಬಾರಿಸ್ಕೊಂಡ್ಬಿಟ್ರು. ಸರ್ ಯಾಕೆ ನೀವೇನೆ?
ನನಗೆ ಪೇಷನ್ಸ್ ಜಾಸ್ತಿ ಇದೆ, ಏನು ಬಂದ್ರೂ ಓಕೆ, ಜಾಸ್ತಿ ಅಗ್ರೆಸಿವ್ ಆಗಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಏನಿದ್ರು ಯಾವ ಥರ ಸಾಲ್ವ್ ಮಾಡೋಣ, ಪೇಷನ್ಸ್ ಲೆವೆಲ್ ಜಾಸ್ತಿ ಇದೆ.
ಹ್ಞೂ ನಿಮಗಿದೆ ಅಂತ ನೀವು ಹೇಳ್ತಿದ್ದೀರಾ. ಓಕೆ, ನೀವು ಯಾಕೆ ಸಲೋನಿ ಅವರೇ?
ನನ್ನ ಕಡೆ ಕಂಟ್ರೋಲಿಂಗ್ ಕೆಪಾಸಿಟಿ ಇದೆ.
ಓಕೆ,
ಯಾವುದೇ ಸಿಚುವೇಶನ್ ಇರಲಿ ಫೇಸ್ ಮಾಡ್ಬೋದು, ಏನಾರ ಸಾಲ್ವ್ ಮಾಡಿ.
ಹಾಗೆ ಅಂದರೆ ಅಷ್ಟು ಬೇಗ ನಿಮ್ಮನ್ನ ಅಲ್ಲಾಡ್ಸೋಕ್ಕಾಗಲ್ಲ ಯಾರೂ, ಹೌದಾ?
ಹೌದು, ಕರೆಕ್ಟ್. ಹಾಂ.
ಓಕೆ, ಇವಾಗ ಇದು ಕನ್ಫ್ಯೂಸ್ಡ್ ಆಗಿರೋದ್ರಿಂದ ಇವ್ರುಗಳ್ನು ಕೇಳೋಣ. ಸೊ ನಿಮ್ಮ ಪ್ರಕಾರ ಎಲ್ಲವನ್ನೂ ಸಹಿಸ್ಕೊಂಡು ಎದುರಿಸುವಂಥ ಶಕ್ತಿ ಇವರಿಬ್ಬರಲ್ಲಿ ಯಾರಿಗಿದೆ? ಇವಾಗ ಇವ್ರಿಗೆ ಎಷ್ಟು ಓಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಓಟು. ಒಂದು ಎರಡು ಮೂರು ನಾಲ್ಕು ಐದು. ಸರ್ ಆಲ್ಮೋಸ್ಟ್ ಸಿಮಿಲರ್ ಬಂದಿದೆ ಸರ್. ಅವ್ರಿಗೆ ಆರು ಓಟ್ ಬಂದಿದೆ, ನಿಮ್ಗೆ ಐದು ಓಟ್ ಬಂದಿದೆ. ಸೊ ಇಬ್ಬರು ಬ್ಯಾಲೆನ್ಸ್ಡ್ ಹಾಗಾದರೆ.
ಓ,
ಹಾಂ,
ಸೂಪರ್. ಓಕೆ, ಗೋಬೆಗಳನ್ನ ತಗೊಳ್ಳಿ. ಮುಂದಿನ ಪ್ರಶ್ನೆ, ತುಂಬ ಖುಷಿಯಾದಾಗ ವರ ಕೊಡೋದು ಯಾರು ನಿಮ್ಮಿಬ್ಬರಲ್ಲಿ? ಖುಷಿ ಮೂಡಲಿದ್ದಾಗ ಅಂದರೆ ಅವ್ರು ಏನು ಅಂದ್ರೆ ಅವ್ರವ್ರ ಟೀಮ್ನ ಅವ್ರವ್ರು ಬೆಳೆಸ್ಕೊತಾ ಇದ್ದಾರೆ ಇಲ್ಲಿ. ಓಕೆ ಸಲೋನಿ ಅವರೇ ಹೇಳಿ, ನೀವು ಹೆಂಗೆ ಅಂದರೆ ಖುಷಿಯಾದಾಗ ಎವ್ರಿಥಿಂಗ್ is ಓಕೆನಾ ನಿಮಗೆ?
yeah, everything is okay
ಹಾಂ, ಅಂದರೆ ಇವಾಗ ಅವ್ರು ಏನು ಹೇಳಿದ್ರು ಒಪ್ಕೊಂಡ್ಬಿಡ್ತೀರಾ ಅವಾಗ?
ಆಲ್ಮೋಸ್ಟ್.
ಹಾಂ, ಒಪ್ಕೊಳ್ಳೋದೇ ಇರೋದು ಸಿಚುವೇಶನ್ ಇರುತ್ತಾ? ಓಕೆ, ನೀವು ಹೇಳಿ ಅಲೋಕ್ ಅವರೇ.
ನಾನು ಖುಷಿ ಅವ್ರು ಏನು ಕೇಳಿದ್ರೆ ಆಯಿತು ಓಕೆ ಫೈನ್, ಆಯಿತು ಮಾಡೋಣ, ಆಯಿತು ಹೋಗೋಣ.
ಹಾಗೆ ಸರ್, ಈ ಥರ ಖುಷಿನಲ್ಲಿ ಏನೇನು ಕೊಡಿಸಿದ್ದೀರಾ ಸಲೋನಿ ಅವ್ರಿಗೆ ನೀವು?
ಹಂಗೆ ಬರೀ ಕೊಡಿಸ್ಲೇಬೇಕಂತ ಏನು ಇರಂಗಿಲ್ಲ.
ಹ್ಞೂ ಹ್ಞೂ
ಸೊ ಏನಾದರೂ ಅವ್ರಿಗೆ ಏನಾದ್ರು ಏನಾದ್ರು ಹೊರಗಡೆ ಹೋಗೋಣ ಅಂತಂದರೆ, ಎಲ್ಲ ಹೋಗೋಣ ಅಂದರೆ ಓಕೆ ಫೈನ್ ರೆಡಿ ಹೋಗೋಣ.
ಹ್ಞೂ ಕರ್ಕೊಂಡು ಹೋಗ್ತಾರಾ?
ಹಾಂ, ಹೋಗ್ತಾರ.
ನೀವಿಬ್ಬರೇ ಹೋಗ್ತೀರಾ ಅಥವಾ ಮಕ್ಕಳನ್ನು ಕರ್ಕೊಂಡು ಹೋಗ್ತೀರಾ?
ಇಲ್ಲ, ಮಕ್ಕಳಿಗೂ ಕರ್ಕೊಂಡು ಹೋಗ್ತೇವಿ.
ಮಕ್ಳು ಕರ್ಕೊಂಡು ಹೋಗ್ತೀವಿ.
ನೀವಿಬ್ಬರೇ ಯಾವತ್ತೂ ಎಲ್ಲೂ ಹೋಗಿಲ್ವಾ?
ಇಲ್ಲ, ಹೋಗೇವಿ.
ಹೋಗಿದ್ದೀರಾ?
ರೀಸೆಂಟ್ಲಿ ಬಾಲಿ ಟ್ರಿಪ್ ಮಾಡಿ.
ರೀಸೆಂಟ್ಲಿ ಬಾಲಿ ಟ್ರಿಪ್ ಹೋಗಿದ್ವಿ, ಮಕ್ಳಿಗೆ ಬಿಟ್ಟು ಹೋಗಿದ್ವಿ.
Very good, lovely lovely. ತುಂಬ ಜನ ತಪ್ಪು ತಿಳ್ಕೊತಾರೆ ನಾನು ಈ ಥರ ಹೇಳಿದಾಗ. ಏನು ಅಂದರೆ, ಮಕ್ಕಳಾದ್ಮೇಲೆ ಅಪ್ಪ ಅಮ್ಮ they should find time for themselves ಅಲ್ವಾ?
S,
ಯಾವಾಗಲೂ ಅಪ್ಪ ಅಮ್ಮಾಗೆ ಇರೋಕ್ಕಾಗಲ್ಲ ಅಲ್ವಾ? ನಾವು ಗಂಡ ಹೆಂಡತಿಯಾಗೂ ಇರಬೇಕು, ಸ್ನೇಹಿತರಾಗಿ ಟೈಮ್ ಸ್ಪೆಂಡ್ ಮಾಡಬೇಕು.
ಅವಾಗಲೇ ನಮ್ಮ ಸಂಸಾರ ಚೆನ್ನಾಗಿರುತ್ತೆ ಅಂತ ನಂಗೆ ಅನ್ಸುತ್ತೆ.
ಹೌದು.
ಸೂಪರ್. ಸೊ ನೀವು ಏನು ಖುಷಿ ಆದಾಗ ಯಾವುದಕ್ಕೆ ಓಕೆ ಅಂದಿದ್ದೀರಾ ಸಲೋನಿ?
ಫ್ರೆಂಡ್ ಜೊತೆ ಹೋಗಕ್ಕೆ.
ಅಂದರೆ ನಿಮಗೆ ಖುಷಿ ಇದ್ದಾಗ ಅವ್ರ ಫ್ರೆಂಡ್ ಜೊತೆ ಹೋಗಬೇಕು, ಇಲ್ದೇ ಹೋಗ್ಬಾರ್ದಾ?
ಇಲ್ಲ ಇಲ್ಲ, ಹಂಗಾರ ಹೋಗ್ತಾರ ಫಿಫ್ಟೀನ್ ಡೇಸ್ ಲೈಕ್ ಒಂದ್ಸತಿ.
ಹಾಂ, ಹೋಗಕ್ಕೆ ಬಿಡ್ತಾರಾ ಸರ್ ಅಥವಾ ಫೋನ್ ಮಾಡ್ತಾನೆ ಇರ್ತಾರಾ?
ಹಾಂ ಬಿಡು. ಇಲ್ಲ ಇಲ್ಲ, ಫೋನ್ ಯಾವ ಯಾವತ್ತೂ
ಎಲ್ಲಿದ್ದೀರಾ,
ಇಲ್ಲ ಇಲ್ಲ
ಡಿಸ್ಟರ್ಬೆನ್ಸ್ ಮಾಡಲ್ಲ.
ಎಷ್ಟೊತ್ತಿಗೆ ಬರ್ತೀರಾ?
ಇಲ್ಲ, ಆ ಥರ ಏನೂ ಇಲ್ಲ.
ಡಿಸ್ಟರ್ಬ್ ಮಾಡಲ್ಲ.
No no interference.
Okay super. ಏನಮ್ಮ ಕರೆಕ್ಟಾ ಇವರಿಬ್ರು ಹೇಳ್ತಿರೋದು?
Correct correct correct.
correct ಇದ್ದಾರಾ? Okay super. ಯಾರಿಗೆ ಕೋಪ ಬಂದಾಗ ಇನ್ನೊಬ್ರು ಅವ್ರನ್ನ ಹೊಗಳಿ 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 ಅಟ್ಟಕ್ಕೇರಿಸಿ ಅವ್ರನ್ನ ಕಾಮ್ ಡೌನ್ ಮಾಡಬೇಕು? ಈಗ ಸ್ವಿಚ್ ಆಯ್ತು ನೋಡಿ. ಸೊ ನಿಮಗೆ ಕೋಪ ಬಂದಾಗ ಇವ್ರು ಸಮಾಧಾನ ಮಾಡಬೇಕಾ?
ಹೌದಾ?
ಅಲ್ಲಿವರೆಗೂ ಕೋಪ ಕಮ್ಮಿ ಆಗಲ್ವಾ?
ಇಲ್ಲ.
ಅಲ್ವಾ ಸರ್? ನೀವು ಹಂಗೇನಾ?
ಹೌದು ಹೌದು.
ಅವರೇ ಸಮಾಧಾನ ಮಾಡಬೇಕಾ? ಮನೆಯಿಂದ ಆಚೆ ಹೋದ್ಮೇಲೆ ಯಾರು ಪದೇ ಪದೇ ಫೋನ್ ಮಾಡ್ತಿರ್ತಾರೆ
ಥತ್ತರಿಕೆ ಥತ್ತರಿಕೆ ನಮ್ದು ಒಂದು ಬದುಕೆ, ಗೊತ್ತೇ ಇಲ್ಲ ಯಾವ.
ನಿಮಗ ಸರ್? ಸುಮಾರು ಎಷ್ಟು ಫೋನ್ ಮಾಡ್ತಾರೆ ಆಚೆ ಹೋಗ್ಬಿಟ್ರೆ?
ಮಾಡ್ತಾರೆ ಮೇಡಮ್, ಲೈಕ್ ಒನ್ ಅವರ್ಗೆ ಒಂದ್ಸಲಿ, ಟೂ ಅವರ್ ಒನ್ಸ್.
ಯಾಕೆ ಅಶ್ವಿನಿ ಅವರೇ? ಅಂದರೆ ಅವ್ರ ಬಗ್ಗೆ ಭಯನ ನಿಮಗೆ? ಎಲ್ಲಿ ಹೋಗ್ಬಿಡ್ತಾರೋ ನಿಮ್ಮನ್ನು ಬಿಟ್ಟು ಅಂತ?
ಡೈಲಿ ಮಾಡಲ್ಲ, ಎಲ್ಲಾದ್ರೂ ಊರಿಗೆ ಹೋದ್ರೆ ಮಾತ್ರ, ಆಫೀಸಿಗೆಲ್ಲ ಹೋದ್ರೆ ಮಾಡಲ್ಲ.
ಮಾಡಿ ಏನು ಕೇಳ್ತಾರೆ ಸರ್ ಇವ್ರು ನಿಮ್ಮನ್ನ?
ಅದೇ ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ
ಹಾಂ, ಅಲ್ಲ ಎಲ್ಲೋಗಿರ್ತಾರೆ ನಿಮ್ಗೆ ಗೊತ್ತಿರುತ್ತಲ್ವಾ? ಮತ್ತೆ ಎಲ್ಲಿದ್ದೀರಾ ಅಂತ ಮತ್ತೆ ಯಾಕೆ ಕೇಳ್ತೀರಾ
ಅಲ್ಲ, ಸೇಫ್ ಆಗಿ ರೀಚ್ ಆದ್ರ, ಎಲ್ಲಿದ್ದೀರಾ ಅಂತ ಅಷ್ಟೇ.
ಇದ್ರೆ
ಏನ್ ಮಾಡ್ತಿದ್ದೀರಾ ಅಂತ ಅಲ್ಲ, ಎಲ್ಲಿದ್ದೀರಾ, ತಲುಪಿದ್ದೀರಾ ಅಂತ.
ಸ್ವಲ್ಪ ತುಂಬ ಕನ್ಸರ್ನ್ ಜಾಸ್ತಿ.
ಸರ್? ನಿಮ್ಮ ಫೋನ್ ಎತ್ತಲಿಲ್ಲ ಅಂದರೆ ನೀವು ಎಷ್ಟು ಸಲ ವಾಪಸ್ ಫೋನ್ ಬರುತ್ತೆ ನಿಮಗೆ?
ಹಾಂ, ಅಯ್ಯೋ ಬರುತ್ತೆ ಮೇಡಮ್, ನಾಲ್ಕೈದು ಸಲ ಬರುತ್ತೆ, ಫೋನ್ ಬರ್ತಾನೆ ಇರುತ್ತೆ.
ನೀವು ಎತ್ತೋವರೆಗೂ ಫೋನ್ ಬರ್ತಾನೆ ಇರುತ್ತೆ. ಯಾಕೆ ಅಶ್ವಿನಿ ನಂಬಿಕೆ ಇಲ್ವಾ ಗಂಡನ ಮೇಲೆ? ಏಳು ವರ್ಷ ಆದ್ಮೇಲೂ ಮತ್ತೆ ಪಾಪ ಆ ರೇಂಜ್ ತಲೆ ತಿಂದ್ರೆ ಏನು ಮಾಡ್ತಾರ ಅವರು ಹೇಳಿ?
ನಂಬಿಕೆ ಇದೆ.
ಕರೆಕ್ಟ್ ಅಲ್ವಾ ಸರ್?
ಪ್ರೀತಿ ಜಾಸ್ತಿ, ಕನ್ಸರ್ನ್ ಜಾಸ್ತಿ, ಅದಕ್ಕೆ
ನೀವೇನು ಹಾಂ ಹಾಂ ಹೆಂಡ್ತಿನ ಬಿಟ್ಕೊಡಲ್ಲ ಅಲ್ಲ ನೀವು? ಇವ್ರು ನಿಮಗೆ ಫೋನ್ ಮಾಡಲ್ವಾ ಅಮ್ಮ ಮನೆಗೆಲ್ಲ ನೀವು ಹೋದರೆ?
ಮಾಡ್ತಾರೆ ಮಾಡ್ತಾರೆ.
ಅದೇ ಪದೇ ಪದೇ ಮಾಡ್ತಾರೆ, ಯಾವಾಗ ಬರ್ತೀಯಾ, ಎಷ್ಟೊತ್ತಿಗೆ ಬರ್ತೀಯಾ, ಅಮ್ಮನ ಮನೇಲಿ ಎಷ್ಟೊತ್ತಿರ್ತೀಯಾ, ಆ ಥರ ಇಲ್ಲ, ಅದೇ ಒಟ್ಟಾರೆ ಮಾಡ್ತಾ ಇರ್ತಾರೆ ಹಾಗೆ.
ಇಲ್ಲ, ಆ ಥರ ಏನಿಲ್ಲ, ಮಾಡ್ತಾರೆ, ಆ, ಮಾಡ್ತಿರ್ತಾರೆ ಅಷ್ಟೆ.
ಸರಿ, ಓಕೆ, ಸೂಪರ್. ತೊಗೊಳ್ಳಿ ಗೊಂಬೆ ತಗೊಳ್ಳಿ. ನಿಮ್ಮ ಮುಂದಿನ ಪ್ರಶ್ನೆ ಏನು ಅಂದರೆ, ಈಗ ಯಾರಿಗೆ ತುಂಬ ಕೋಪ ಬಂದು ಮೂಡ್ ಹಾಳಾಗಿದ್ರೆ ಇನ್ನೊಬ್ರು ಮೂಡನ್ನು ಹಾಳು ಮಾಡೇ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಇರೋದಿಲ್ಲ. ಯಾಕೆ ಅಶ್ವಿನಿ ಹೇಳಿ ಸರ್, ಏನು ಮಾಡ್ತಾರೆ ಸರ್
ಇದು ಇನ್ನೊಬ್ಬರು ಮೂಡು ಅಂತಂದರೆ ಅದೇ ಲೈಕ್ ಮಗನ ಮೇಲೆ ಅಥವಾ ರೇಗೋದು ಮಾಡೋದು ಆ ಥರನೂ ಮಾಡ್ತಾರೆ.
ಹಂಗೆ?
ಸೊ ಇನ್ನೊಬ್ಬರು ಗೊತ್ತಾಗೋದು
ಅವಾಗ ನಿಮಗೆ ಗೊತ್ತಾಗುತ್ತಲ್ಲ, ಓ ಇವಳು ಮನ್ಸು ಸರಿ ಇಲ್ಲ, ಇವಾಗ ಏನೋ ಆಗಿದೆ ಕಿರಿಕು ಅಂತ ಅಲ್ವಾ?
ಇವಾಗ ಕರೆಕ್ಟ್ ಕರೆಕ್ಟ್ ಮೇಡಮ್, ಕರೆಕ್ಟ್.
ಕೂಗಾಡ್ತೀರಾ?
ಸ್ವಲ್ಪ ಕೂಗ ಇವರು ಏನು ಸ ಕೋಪ ಮಾಡ್ಕೊಳ್ಳಲ್ಲ, ಏನೂ ಇಲ್ಲ. ಒಬ್ರಾದ್ರೂ ಸ್ಟ್ರಿಕ್ಟ್ ಇರ್ಲೇಬೇಕಲ್ಲ. ನಾನು ಇವ್ರ ಥರನೇ ಇದ್ರೆ ಆಗಲ್ಲ. ಸೊ ಒಬ್ರು ಸ್ಟ್ರಿಕ್ಟ್ ಆಗಿರ್ಬೇಕು ಅಂತ ಮಗನ ಮೇಲೆ.
ಯಾರ ಮೇಲೆ ಸ್ಟ್ರಿಕ್ಟು, ಮಗನ ಮೇಲ ಗಂಡನ ಮೇಲ? ಮಗನ ಮೇಲೆ ಸ್ಟ್ರಿಕ್ಟಾ ನೀವು?
ಅಂದರೆ ಮಗನ ಮೇಲೆ ರೇಗ್ ಕೊಟ್ರೆ ಇವ್ರು ರಿಪೇರಿ ಆಗೋಗ್ತಾರಾ? ಅದಾ ಲಾಜಿಕ್ಕು?
ಲಾಜಿಕ್ ಅದು.
ಓ ಹಾಗೆ. ಸರ್ ಏನೆಲ್ಲ ಬೈತಾರೆ ಸರ್ ನಿಮಗೆ ಕೋಪ ಬಂದರೆ?
ಕೋಪ ಬಂದರೆ ಅಂದರೆ ಆ ಥರ ಬೈಯಲ್ಲ, ಅದೇ ಸ್ವಲ್ಪ ಗೊತ್ತಾಗಲ್ವಾ ನಿಮಗೆ, ನಿಮಗೆ ಮಾಡಬೇಕಲ್ವಾ, ಇದು ನೋಡಬೇಕಲ್ವಾ.
ಹಾಂ, ಯಾ ಯಾವ ವಿಷಯಕ್ಕೆ ಬೈಸ್ಕೋತೀರಾ ನೀವು?
ನಾನು ಸ್ವಲ್ಪ ಲೇಸಿನೆಸ್, ಲೈಕ್ ಮನೇಲಿ ಅದು ಇದು ಇದ್ದರೆ ಸ್ಲೋನೆಸ್ಸು.
ಸ್ಲೋ, ಫುಲ್ಲು ಸ್ಲೋ,
ಸೊ ಬೇಗ ಸ್ನಾನ ಮಾಡ್ಕೊಳ್ಳಿ, ಬೇಗ ರೆಡಿಯಾಗಿ, ಬೇಗ ಮಾಡಿ. ಸೊ ಆ ವಿಷಯಕ್ಕೆ
ಎಲ್ಲ ಗಂಡಂದ್ರು ಹಿಂಗೆ ಅಲ್ವಾ, ಚಕ್ಕ ಚಕ್ಕ ಕೆಲಸನೇ ಮಾಡೋದಿಲ್ಲ, ಆಮೇಲೆ ನಮ್ಮೇಲೆ ಹಾಕೋದು, ನೀವೇ ಲೇಟು ರೆಡಿ ಆಗೋದು, ನಿಮ್ದು ಮುಗಿಯೋದೇ ಇಲ್ಲ ಅಂತ.
ತುಂಬಾ ಸ್ಲೋ. ಹ್ಞೂ, ನೀವೇ ಲೇಟ್, ಕರೆಕ್ಟ್.
ಇವ್ರಿಗೆ ಶುರುನೇ ಆಗಲ್ಲ ನಮ್ದು.
ಎಲ್ಲಾದ್ರೂ ಎಲ್ಲಾದ್ರೂ ಹೋಗೋದಾದ್ರೆ ಅಷ್ಟೇ. ಈಗ ನಾವು ಬೆಳಗ್ಗೆ ಸ್ನಾನ ಎಷ್ಟೊಂದು ಕೆಲಸಗಳೆಲ್ಲ ಮುಗಿಸಿ ನಾವು ರೆಡಿ ಆಗಬೇಕು.
ಹಾಂ
ಬಟ್ ಅವರು ಎದ್ದಿದ ತಕ್ಷಣ ಸ್ನಾನ ಮಾಡಿ ರೆಡಿ. ನಾನು ನೀವು ಇನ್ನೂ ರೆಡಿ ಆಗಿಲ್ವಾ, ಇನ್ನೂ ರೆಡಿ ಆಗಿಲ್ವಾ ಅಂತ ಕೋಪ ಮಾಡ್ಕೊಳ್ಳೋದು.
ಹಂಗೆ. ಸೊ ನೀವು ಬೆಳಗ್ಗೆ ಎದ್ದು ಕಾಫಿ ತಿಂಡಿ ಎಲ್ಲ ಮಾಡಿ ಮನೆ ಕ್ಲೀನ್ ಮಾಡಿ ದೇವ್ರಿಗೆ ದೀಪ ಹಚ್ಚಿ ನೀವು ರೆಡಿಯಾಗಿ ಅವನನ್ನು ರೆಡಿ ಮಾಡಿ ಇವ್ರಿಗೂ ಬಟ್ಟೆ ತೆಗ್ದಿಟ್ಟು ಇಷ್ಟೆಲ್ಲ ಮಾಡಿರ್ತೀರ.
ಮಾಡಿ ಮನೆ ಕ್ಲೀನ್ ಮಾಡಿ ದೇವ್ರ ಮಾಡಸ್. ಹೌದು
ಇವ್ರು ಎದ್ದು ಕಾಫಿ ಕುಡಿದು ರೆಡಿ ಆಗ್ತಾರೆ ಅಷ್ಟೇ ಅಲ್ವಾ ಸರ್?
ಹೌದು.
ನಿಮ್ಮದೇ ತಪ್ಪು, ಕೊಡಿ ಒಂದು ಕಿಸ್ ಅವ್ರಿಗೆ.
ನಖರ ಗಿಕ್ರ ಬ್ಯಾಡ, ಟಪ್ಪು ಗಿಪ್ಪು ಬ್ಯಾಡ, ಕೊಡಲೇ ಬ್ಯಾಡ ನೀನು ಪೋಸು, ಕೊಡೆ ಕಿಸ್ಸು.
ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಿಮ್ಮಿಬ್ಬರಲ್ಲಿ ಪ್ರೀತಿನ ಜಾಸ್ತಿ ವ್ಯಕ್ತಪಡಿಸೋದು, ಎಕ್ಸ್ಪ್ರೆಸ್ ಮಾಡೋದು ಯಾರು?
ಅವರೇ ಮೇಡಮ್.
ಗೊಂಬೆ ಇಡಿ.
ಗೊಂಬೆ.
ಹ್ಞೂ, ಗೊಂಬೆ ಏನಕ್ಕೆ ಕೊಟ್ಟಿದ್ದೀನಿ ಹಂಗಾರೆ ನನ್ನ ಕೈಗೆ? ಅವ್ರ ಮೇಡಮ್ ಅಂತೀರಲ್ಲ ನೀವು, ನೀವೇನಾ?
ನಾವೇ ರೀ.
ಹಾಂ, ಅಂದರೆ ಯಾ ಯಾವ ರೀತಿ ವ್ಯಕ್ತಪಡಿಸ್ತೀರಾ ನೀವು?
ಹಾ, ನಾವೇ. ಕೋಪ ಮಾಡ್ಕೊಂಡಿರ್ತಾರಲ್ಲ, ಸಮಾಧಾನ ಮಾಡೋದಕ್ಕೋಸ್ಕರ ಲವ್ ಹೆಚ್ಚಾಗುತ್ತೆ ಅಲ್ಲಿ.
ಹ್ಞೂ, ಯಾವ ಥರ ಅಂದರೆ ಹೆಂಗೆ ಯಾವ ಥರ ತೋರಿಸ್ತೀರಾ ಅವ್ರಿಗೆ ಪ್ರೀತಿನ? ಅದನ್ನ ಹೇಳ್ಬೇಕು ನೀವು ನನಗೆ, ಅದೆಲ್ಲ ಹೇಳೋಕ್ಕಾಗಲ್ವಾ?
ಹೇಳಕ್ಕಾಗಲ್ಲ ರೀ.
ಸರಿ, ಓಕೆ ಸರ್. ಇವಾಗ ನಿಮಗೆ ಅವ್ರ ಮೇಲೆ ಪ್ರೀತಿ ಬಂತು ಅಂದರೆ ನೀವು ಹೆಂಗೆ ವ್ಯಕ್ತಪಡಿಸ್ತೀರಾ ಅದನ್ನ?
ಪ್ರೀತಿ ಜಾಸ್ತಿ ಆದರೆ ಕಣ್ಣು ಬಿಟ್ಟರೆ ನನ್ನ ಕಣ್ಣು ನೋಡಿ ನನ್ನ ಹತ್ರ ಬರಬೇಕು.
ಹ್ಞೂ
ನೀವು ಮಾಡಿಲ್ವಾ ಆ ಥರ?
ಸರ್, ಯಾರು ಸರ್ ಪ್ರೀತಿ ಜಾಸ್ತಿ ಆದ್ರೆ ಹಿಂಗೆ ಕಂಡ್ಬಿಡ್ತಾರ?
ಕಣ್ಣು ಬಿಡೋದಂದ್ರೆ ಆ ಥರ ಅಲ್ಲ ಮೇಡಮ್, ಪ್ರೀತಿಯಿಂದ ಕಣ್ಣು ಬಿಡಬೇಕು.
ಎದ್ರುಕೊಂಡು ಓಡೋಗೋದಲ್ವಾ ಸರ್? ಹಾಂ ಆಯ್ತು, ಕಣ್ಬಿಟ್ಟು ತೋರಿಸಿ ನಂಗೆ ಒಂದು ಸ್ವಲ್ಪ ನೋಡೋಣ ಸರ್. ಅದನ್ನ ಕಣ್ಬಿಟ್ಟಾರ್ದು ಅಂತ ಹೇಳಲ್ಲ ಸರ್, ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು ಅಂತೀವಿ ನಾವು.
ಅಲ್ಲ ಮೇಡಮ್, ಅದು ನಿಮ್ಮ ಥರ, ನಿಮ್ಮ ಲೆಕ್ಕ. ಇವಾಗ ನಮ್ಮ ಲೆಕ್ಕ ಕಣ್ಣು ಬಿಟ್ಟರೆ ಬರಬೇಕು. ಇವಾಗ ರಿಮೋಟ್ ಟಿ ವಿ ಹತ್ಬೇಕಾದ್ರೆ ರಿಮೋಟ್ ಹೋಗ್ತೀವೋ ಏನೋ ಅಲ್ಲೇ ಹೋಗ್ತೀವ.
ಓ ಹಂಗೆ ನಿಮಗೆ ಗೊತ್ತಾಗತ್ತಾ ಅದು?
ಹಂಗೆ
ಹಾ ರೀ, ಗೊತ್ತಾಗತ್ತೆ.
ಇವಾಗ ನಿಮ್ಗೆ ಪ್ರೀತಿಯಿಂದ ಜಯಶ್ರೀನ್ ಕರಿಬೇಕು, ಹೆಂಗ್ ಕರಿತೀರಾ ತೋರಿಸಿ, ಕರೀರಿ ಅವ್ರನ್ನ ಪ್ರೀತಿಯಿಂದ ನೋಡೋಣ. ನನ್ನೇನಲ್ಲ ಸರ್, ಅವ್ರನ್ನ. ಅಯ್ಯೋ ಭಗವಂತ, ನನ್ನೇ ನೋಡ್ತಾರೆ ಇವರು. ಹಾಂ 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 ಬಂದ್ರಿ.
ಈಗ ಬಂದೆ, ಈಗ ನೋಡ್ಬಿಟ್ರೆ ಆ ಇವ್ರು ಕರಿತಾ ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗುತ್ತೆ.
ಹೆಂಗ್ರಿ ಗೊತ್ತಾಗತ್ತೆ ನಿಮ್ಗದು?
ಏ ಸೌಂಡ್ ಮಾಡ್ತಾರೆ ಅವರು ಒಂದ್ಸಾರಿ.
ಹೆಂಗೆ? ಓ, ಆ ಸೌಂಡ್ ಮಾಡಿಲ್ಲ ನೀವು. ಒನ್ಸ್ ಮೋರ್. ವಾ, ಏ ಅಂದ್ರೆ ಏನ್ ಸಿಗ್ನಲ್ ಇದು, ಅಯ್ಯೋ ಏನ್ ಸಿಗ್ನಲ್ಲು. ಆಯ್ತಾ ಸರ್? ಇವಾಗ ಹಿಂಗೆ ಪ್ರೀತಿಯಿಂದ ಕರೆಯೋದವ್ರನ್ನ, ಇವಾಗ ಅವ್ರೇನೋ ಮಾಡ್ತಿದ್ದಾರೆ, ಅವ್ರು ಮಾಡ್ತಿರೋದು ಅಥವಾ ಮಾತಾಡ್ತಿರೋದು ನಿಮಗೆ ಇಷ್ಟ ಆಗ್ತಾ ಇಲ್ಲ, ಅವಾಗ ಹೆಂಗ್ ಸಿಗ್ನಲ್ ಮಾಡ್ತೀರಾ ಅವ್ರಿಗೆ?
ಏನ್ ಸರ್ ಅದು?
ಅದು ಅವಾಗ ನನ್ಗೆ ಇಷ್ಟ ಆಗಿಲ್ಲ ಅಂತ ಅರ್ಥ. ಅದು
ನಿಜವಾಗ್ಲೂ ಜೈಶ್ರೀ?
ಹೌದ್ರಿ.
ಯಾರಲ್ಲಿ ನೀರ್ ತಗೊಂಬನ್ನಿ. ಓಕೆ, ನೈಸ್ ಸರ್. ಸಿಗ್ನಲ್ ಇದು ಇದು ಬೇರೆ ಯಾರು ಇದ್ದಾಗಲೇ ಈ ಥರ ಸಿಗ್ನಲಿಂಗು
ಇದ್ದಾಗಾಯ್ತು, ಇರ್ಲಾರ್ದಾಗಾಯ್ತು ಮೇಡಮ್. ವಾಯ್ಸ್ ಕಮ್ಮಿ ಮೇಡಮ್ ನಮ್ಮದು.
ಹಾಗೆ ಕೋಪ ಬಂದಾಗ ಹೆಂಗ್ ಸಿಗ್ನಲ್ ಮಾಡ್ತೀರಾ?
ಹ್ಞೂ ಕೋಪ ಬಂದಾಗ
ಹಾ,
ಗೋಡೆಗೆ ಹೊಡೆದು ಬಿಡೋದು. ಅವ್ರಿಗೆ ಹೊಡಿಯೋಕ್ಕಾಗಲ್ವಲ್ಲ, ಗೋಡೆಗೆ ಹೊಡೆದು ಬಿಡೋದು.
ಆದ್ರೂ ನಿಮ್ಮ ಕತೆ ಸ್ವಾರಸ್ಯವಾಗಿದೆ ಸರ್, ತುಂಬ ಮಜವಾಗಿದೆ. ಈಗ ಹಳೇ ವಿಷಯ, ತಾತರಾಯನ್ ಕಾಲದ ವಿಷಯಗಳು, ಮೊದಲನೇ ತಿಂಗಳಲ್ಲಿ ಆಗಿದ್ದ ಜಗಳ ಅಥವಾ ಮೂರನೇ ವರ್ಷದಲ್ಲಿ ಆರನೇ ತಿಂಗಳಲ್ಲಿ ಆಗಿದ್ದ ಜಗಳ, ಈ ಥರ ಹಳೇ ವಿಷಯ ತೆಗೆದು ಜಗಳ ಆಡೋದು ಯಾರು?
ಜಗಳ ಆಡೋದ ಮೇಡಮ್ ಅವರೇ ಅವರೇ ಅವರೇ.
ಹ್ಞೂ, ಹಳೇ ವಿಷಯಗಳು ಇಟ್ಬಿಡಿ, ಗೊಂಬೆ ಇಟ್ಬಿಡಿ ಅತ್ಲಾಗೆ. ಹಾಂ, ಅಂದರೆ ಯಾವ ಯಾವಾಗಿಂದೆಲ್ಲ ಬೈಸ್ಕೊಂಡಿದ್ದೀರಾ ನೀವು?
ಅಂದರೆ ಎಲ್ಲಾರು ಊರಿಗೆ ಹೋಗಕ್ಕೆ ಕರೆದಿರ್ತಾರೆ, ನಾವು ಹೋಗಲ್ಲ, ಅದಕ್ಕೆ ಜಗಳ ಆಡೋದು.
ಹ್ಞೂ, ನಿಮ್ಮ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ, ಯಾರು ಖರ್ಚು ಮಾಡೋದಕ್ಕೇನೆ ತುಂಬ ಯೋಚನೆ ಮಾಡೋದು, ಅಯ್ಯೋ ಇವಾಗ ಇದು ಯಾಕೆ ಕೊಂಡ್ಕೋಬೇಕು, ಅಯ್ಯೋ ಇವಾಗ ಇದು ಬೇಡ ಆಮೇಲೆ ತಗೊಳ್ಳೋಣ ಅಂತ ಯಾರು ಮಾಡೋದು ಆ ಥರ? ಹ್ಞೂ ಸರ್, ನಿಮ್ಗೊಂಬೆ ಇಟ್ರವರು ಅಲ್ಲಿ ನೋಡಿ, ಅಲ್ಲಿ ನೀವು ಹಂಗೆ ಮಾಡ್ತೀರಂತೆ, ನೀವು ಕಂಜೂಸ್ ಪಾರ್ಟಿ ಅಂತೆ, ಏನು ಏನಂತಾರೆ ಪಲ್ಲವಿ?
ನಾ ನಾವು ಅಂತಂದರೆ ಮನೇಲಿ ಏನಾದರೂ ತೊಗೊಂಡ್ರೂ ಸುಮ್ಮನೆ ಇರ್ತಾರೆ, ಅದಕ್ಕೇನಿಲ್ಲ.
ಹ್ಞೂ
ನಾವು ಏನಾರು ತೊಗೋಬೇಕಾದ್ರೆ ಏ ಅದು ಬ್ಯಾಡ ಇವಾಗ, ನೆಕ್ಸ್ಟ್ ಟೈಮ್ ತೊಗೊಳೋಣ, ವೇಟ್ ಮಾಡು, ಯಾಕೆ ಅದನ್ನು ತೊಗೊಂತಿ ಇವಾಗ ಅಂತಾರೆ.
ಹಾಂ, ಅವರು ಕಂಜೂಸ್ತನ ಮಾಡ್ತಾರ, ನೀವು ಮಾಡೋದಾ?
ಅವರೇ ಮಾಡ್ತಾರೆ ಕಂಜೂಸ್.
ಇದೇನ್ರಿ ಪಲ್ಲವಿ ಇದು, ನಿಮ್ಮ ಯಜಮಾನ್ರು ನಿಮ್ಮ ಬಗ್ಗೆನೇ ಹೇಳ್ತಿದ್ದಾರೆ.
ಅಂದರೆ ನಾನು ಡ್ರೆಸ್ ಗಿಸ್ ತೊಗೊಳ ಹತ್ರ ಇವರು ತಗೋ ತಗೋ ಅಂದಾಗ ನಾನು ಬೇಡ ಬಿಡು ಇವಾಗ ಯಾಕದು, ನಾವು ಹಿಂಗೆ.
ಓ ಹಂಗೆ ನಿಮಗ್ ತಗೋಬೇಕು ಅನ್ಸ್ದಾಗ ಇವ್ರು ಕೊಡ್ಸಲ್ಲ, ಅವ್ರು ಕೊಡಿಸ್ತೀನಿ ಅಂದಾಗ ನೀವು ತಗೊಳಲ್ಲ.
ಹಾಂ, ಇವ್ರಿಗಿಲ್ಲ. ಹಾಂ,
ಸರಿಯಾಗಿದ್ದಾರೆ ಇಬ್ರು. ಈಗ ಒಬ್ಬೊಬ್ರು ಒಂದೊಂದು ಉತ್ತರ ಕೊಟ್ಟಿದ್ದಾರೆ. ಸೊ ಹಿಂದೆ ನಿಂತಿರೋರ್ನೇ ಕೇಳೋಣ, ಯಾರು ಯಾವ ವಸ್ತುನು ತಕ್ಷಣ ತಗೊಳ್ಳೋದಿಲ್ಲ, ಇವಾಗ ಬೇಡ ಆಮೇಲೆ ತಗೊಳ್ಳೋಣ ಅಂತ ಯಾರು ಹೇಳ್ತಾರೆ? ಓಕೆ, ಒಂದು ಎರಡು ಮೂರು, ಮೂರು ಓಟ್ ಮಾತ್ರ ಮಂಜುನಾಥ್ಗೆ, ಮಿಕ್ಕಿದೆಲ್ಲ ಪಲ್ಲವಿಗೆನೆ. ಅಂದ್ರೆ ನೀವು ಹೇಳಿದ್ದೆ ಕರೆಕ್ಟು ಸರ್, ಅವ್ರು ತಪ್ಪು ಹೇಳಿದ್ದಾರೆ, ನೀವೇ ಅಂತೆ ಆ ಥರ ಮಾಡೋದು
ಇವಾಗ ನಾವೇನಾದರೂ ಬಂದಿರುತ್ತೆ ಮನೆ ಹತ್ರ, ಏನಾದರೂ ತಗೊಳ್ಳಿ ಅಂತ ಹೇಳ್ತೀವಿ. ಬೇಡ ಬಿಡಂಟಿ, ಏನು ಮಾಡ್ತಿ, ಮೊನ್ನೆ ಆದ್ರೂ ತೊಗೊಂಡಿನಿ ಅಂತಾರೆ ನಮಗೆ. ನಾವು ಅವ್ರ ಅಂಟಿ. ಆಮೇಲೆ ಮಂಜು ಅವ್ರು ಕೊಡ್ಸೋ ಬೇಡ ಅಂತಾರಲ್ಲ, ತಗೋ ಅಂತಾರೆ, ಇಲ್ಲ ನಂಗೆ ಆದ್ರೂ ತಗೊಳ್ಳಲ್ಲ. ಮತ್ತೆ ಆದ್ರೂ ಓಣಿಯಲ್ಲಿ ಬಂದ್ರೆ ಏನೂ ತೊಗೊಳಲ್ಲ ಅವ್ರು.
ಅದು ನಿಜ ಮೇಡಮ್.
ಯಾಕೆ?
ವರ್ಷಕ್ಕೆ ಒಂದ್ಸಲ ತಗೊಂತಾಳೆ ಮೇಡಮ್ ಅಷ್ಟೇ.
ವರ್ಷಕ್ಕೊಂದ್ಸಲ ಯಾವಾಗ ತಗೋತೀರಾ ಪಲ್ಲವಿ?
ಜಾತ್ರೆ ಬಂದಾಗ ಮೇಡಮ್, ಕೊಪ್ಪಳದ ಗವಿಶ್ರೀ ಜಾತ್ರೆ ಬಂದಿರುತ್ತಲ್ಲ,
ದೀಪಾವಳಿ ಜಾತ್ರೆಯಲ್ಲಿ.
ಹಾ ಹಾ ಕರೆಕ್ಟು.
ಮೊನ್ನೆ ತಾನೇ ಜಾತ್ರೆ ಆಯ್ತು ಮೇಡಮ್.
ಹಾ
ಶಾಪಿಂಗ್ ಮಾಡ್ಕೊಂಬಂದ್ರೆ ಮುಗೀತು, ಇನ್ನು ಬರೋ ವರ್ಷನೇ.
ಸರ್, ಫುಲ್ ದುಡ್ಡು ಉಳಿತಾಯ ಯಾವ ಲೆವೆಲ್ಗೆ ನಿಮ್ದಂತೂ. ಎಂಥ ಒಳ್ಳೆ ಹೆಂಡತಿ ಸಿಕ್ಕಿದಾಳೆ ನಿಮ್ಗೆ, ಶಾಪಿಂಗಲ್ಲೇ ಇಂಟ್ರೆಸ್ಟ್ ಇಲ್ಲ ತಗೋ ಅತ್ಲಾಗೆ. Very good, super. So ಇವಾಗ ಪಲ್ಲವಿನ ತಪ್ಪು ಹೇಳಿದ್ರು, ಇವಾಗ ನೀವು ಕಂಜೂಸು ಅಂತ ಹೇಳ್ಬಿಟ್ಟಿದ್ದಾರೆ, ಅವ್ರಿಗೊಂದು ಶಿಕ್ಷೆ ಕೊಡೋಣ ಆಯ್ತಾ? ಇವಾಗ ಒಂದು ಒಳ್ಳೆ ಹಾಡು ಹಾಕಿಸ್ತೀನಿ, ಡ್ಯಾನ್ಸ್ ಮಾಡಬೇಕು. ಡ್ಯಾನ್ಸ್ ಮಾಡ್ತಾ ನಿಮ್ಮ ಯಜಮಾನ್ರಿಗೆ ಒಂದೇ ಒಂದು ಮುತ್ತು ಕೊಡಬೇಕು.
ಹೋಗಿ ಅಕ್ಕ, ಲಡ್ಡು ಬಂದ್ ಬಾಯಿಗೆ ಬಿತ್ತಾ?
ಅವ್ರಿರ್ಲಿ, ಇವ್ರು ನಾಚ್ಕೋತಾ ಇದ್ದಾರೆ.
ಇಲ್ಲ ಮೇಡಮ್, ನಾಚ್ಕೊಳಲ್ಲ. ಎದ್ದಳು ಮಂಜು.
ಸ್ವಲ್ಪ ಕಾಮ್ ಡೌನ್, ಗಾಬರಿ ಮಾಡಬೇಡಿ ಹುಡ್ಗಂಗೆ. ಅವಾಗ ಎದ್ದೇಳು ಮಂಜು, ಮಾಡು ಮಂಜು, ಮಂಜು ಮಾಡು ಅಂತ ಪಾಪ ಮಂಜು ಗಾಬರಿ.
ಅಲ್ರಿ, ಅತ್ತಿಗೆ ಅಲ್ಲ, ಅದಕ್ಕ ಸಪೋರ್ಟಿಂಗ್ ಜಾಸ್ತಿ.
ಅತ್ತಿಗೆ ನಿಮ್ ಬೆನ್ನ ಹಿಂದೆ ನಿಂತಿದ್ದಾರೆ. ಓಕೆ, ಇಡೀ ಗೊಂಬೆಗಳನ್ನ ಹೇಳ್ತೀನಿ ಇಬ್ರು. ಹಾಡ್ ಬರ್ಲಿ.
ಮುತ್ತೇ ಪ್ರಥಮ, ಅದುವೇ ಜಗದ ನಿಯಮ.
ಮದುವೆ ಪ್ರಥಮ, ಅದುವೇ ಜನರ ನಿಯಮ.
So cute. ಕೂತ್ಕೊಳ್ಳಿ ಸರ್. ಅಂದ್ರೆ ಯಜಮಾನ್ರನ್ನೇ ತಿರುಗ್ಸಾಕ್ಬಿಟ್ರು ಪಲ್ಲವಿ. ಈ ಲೆವೆಲ್ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಯಜಮಾನ್ರನ್ನೇ ಗಿರ್ಗಿಟೆ ತರ ತಿರುಗಿಸ್ಬಿಟ್ರು ನಮ್ಮ ಪಲ್ಲವಿ ಅವ್ರ. ಪಾಪ ಮಂಜು ಅವ್ರು ನೋಡಿ, ಬಡಪಾಯಿ ಮಂಜು ಇರ್ಲಿ.
ನಮ್ಮ ಸುವರ್ಣ ಗೃಹಮಂತ್ರಿ.